ಹಾಯ್ ಮುದ್ದು ಮಕ್ಕಳೇ, ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯ ಮನೆಯಲ್ಲಿ ಒಂದು ಮುದ್ದಾದ ಅಜ್ಜಿ ಇದ್ದಳು. ಅವಳು ಬಡವಳಾಗಿದ್ದರೂ ಸದಾ ಒಳ್ಳೆಯವಳಾಗಿ ವರ್ತಿಸುತ್ತಿದ್ದಳು. ಅವಳ ಬಳಿ ಒಂದು ಸುಂದರ ಕೋಳಿ ಇತ್ತು. ಅದು ನಿತ್ಯ ಬೆಳಿಗ್ಗೆ ಕುಕ್ಕುಕ್ಕು ಎಂದು ಕೂಗಿ ಅಜ್ಜಿಯನ್ನು ಎಚ್ಚರಿಸುತ್ತಿತ್ತು. ಒಂದು ದಿನ ಕೋಳಿ, ಅಜ್ಜಿ ಅಜ್ಜಿ, ನನಗೆ ಹಸುವಾಗಿದೆ ಎಂದಿತು. ಆವಾಗ ಅಜ್ಜಿ, ಇಲ್ಲಿ ಬಾಗಿಲಿಗೆ ಬಾ, ನಿನಗೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕಿಕೊಡ್ತೇನಿ ಎನ್ನುತ್ತಾಳೆ. ಒಂದು ದಿನ ಅಜ್ಜಿ ತೋಟದಲ್ಲಿ ಕೆಲಸ ಮುಗಿಸಿ ಮನೆಗೆ ಬಂದಾಗ ಕೋಳಿ ತನ್ನ ಗೂಡಿನಲ್ಲಿ ಒಂದು ಹೊಳೆಯುವ ಮೊಟ್ಟೆ ಇಟ್ಟಿತ್ತು. ಅವಳು ಆಶ್ಚರ್ಯದಿಂದ ನೋಡಿದಳು. ಓಹೋ, ಇದು ಚಿನ್ನದ ಮೊಟ್ಟೆ! ಇವತ್ತೇನು ನನ್ನ ಕೋಳಿ ಚಿನ್ನದ ಮೊಟ್ಟೆ ಇಟ್ಟಿದೆಯಲ್ಲ ಎನ್ನುತ್ತಾಳೆ. ಆದರೆ ಅಜ್ಜಿ ಕಲ್ಮಶವಿಲ್ಲದೆ ಚಿನ್ನದ ಮೊಟ್ಟೆಯನ್ನು ತೆಗೆದುಕೊಂಡು ಅದನ್ನು ಉಪಯೋಗಿಸದೆ ಭದ್ರವಾಗಿ ಇಡುತ್ತಾಳೆ. ದಿನಗಳು ಕಳೆಯುತ್ತಿದ್ದಂತೆ ಕೋಳಿಯು ಪ್ರತಿದಿನ ಒಂದೊಂದು ಚಿನ್ನದ ಮೊಟ್ಟೆ ಇಡುತ್ತಿತ್ತು. ಆಗ ಅಜ್ಜಿಯ ಪಕ್ಕದ ಮನೆ ಅತ್ತೆ, ಏನು ಈ ಅಜ್ಜಿಯ ಭಾಗ್ಯ, ಇವಳ ಕೋಳಿ ದಿನಾಲೂ ಚಿನ್ನದ ಮೊಟ್ಟೆ ಇಡುತ್ತದೆಯಲ್ಲ ಎನ್ನುತ್ತಾಳೆ. ಆಗ ಆ ಪಕ್ಕದ ಮನೆ ಅತ್ತೆ ಒಂದು ದಿನ ಆ ಕೋಳಿಯನ್ನು ಕದ್ದುಕೊಳ್ಳಲು ಬಂದಿದ್ದಳು. ಆದರೆ ಆ ಅಜ್ಜಿ ಎಲ್ಲವನ್ನೂ ಕಂಡುಹಿಡಿದು ಕೋಳಿಯನ್ನು ರಕ್ಷಿಸುತ್ತಾಳೆ. ಆಗ ಆ ಅಜ್ಜಿ, ಈ ಕೋಳಿ ನನಗೆ ದೇವರ ವರವಾಗಿ ಬಂದಿದೆ, ನಾನು ಈ ಮೊಟ್ಟೆಗಳನ್ನು ದಾನ ಮಾಡ್ತೀನಿ, ಆದರೆ ಮೋಸ ಮಾಡಲ್ಲ. ಆ ಅಜ್ಜಿ ಆ ಚಿನ್ನದ ಮೊಟ್ಟೆಗಳ ಒಂದು ಭಾಗವನ್ನು ಹಳ್ಳಿಯ ಮಕ್ಕಳ ಶಿಕ್ಷಣಕ್ಕಾಗಿ ಹಾಗೂ ಬಡವರಿಗೆ ಆಹಾರಕ್ಕಾಗಿ ಬಳಸುತ್ತಾಳೆ. ಮಕ್ಕಳೇ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಮೋಹಕ್ಕೆ ಬೀಳದೆ ಪ್ರಾಮಾಣಿಕವಾಗಿ ಬಾಳಿದರೆ ಬದುಕು ನಿಜವಾಗಿಯೂ ಚಿನ್ನದಷ್ಟು ಮೌಲ್ಯವಾಗುತ್ತದೆ.